ಇವತ್ತು ನಾವು ತಾಡಾಸನ ಮತ್ತು ವೃಕ್ಷಾಸನವನ್ನು ಅಭ್ಯಾಸ ಮಾಡಲು ಹೊರಡ್ತಾ ಇದ್ದೀವಿ. ಎರಡೂ ಪಾದಗಳನ್ನು ಸೇರಿಸಿ ನೇರವಾಗಿ ಕತ್ತು ಬೆನ್ನು ನೇರವಾಗಿ ಇರೋ ರೀತಿ ನಿಂತ್ಕೊಳ್ಳಿ. ನಂತರ ಬಲಗಾಲನ್ನು ಎತ್ತಿ ನಿಮ್ಮ ಎಡ ತೊಡೆಯ ಭಾಗದ ಹತ್ರ ಇರಿಸ್ಕೊಂಡು ನಿಮ್ಮ ಎರಡೂ ಕೈಗಳನ್ನು ನೇರವಾಗಿ ಮೇಲಕ್ಕೆ ಜೋಡಿಸಿ ನಮಸ್ಕಾರ ಸ್ಥಿತಿಯಲ್ಲಿ ಜೋಡಿಸಿಕೊಂಡು ನೇರವಾಗಿ ಒಂದು ನಿರ್ದಿಷ್ಟವಾದ ವಸ್ತುವಿನ ಮೇಲೆ ಗಮನಹರಿಸಬೇಕು. ಇದು ಬ್ಯಾಲೆನ್ಸಿಂಗ್ ಆಸನ ಆಗಿರೋದ್ರಿಂದ ನಿಮ್ಮ ದೃಷ್ಟಿ ನೇರವಾಗಿ ಮತ್ತು ನಿರ್ದಿಷ್ಟವಾದ ವಸ್ತುವಿನ ಮೇಲೆ ಇರುವುದು ತುಂಬ ಮುಖ್ಯವಾಗಿರುತ್ತೆ. ಉಸಿರನ್ನು ತಗೊಂಡು ಮೇಲೆ ಹೋಗಬೇಕು, ಮೇಲೆ ಹೋಗಿ ಕೈಗಳನ್ನು ಜೋಡಿಸಬೇಕು. ಉಸಿರನ್ನು ಬಿಡ್ತಾ ರಿಲ್ಯಾಕ್ಸ್ ಆಗಬೇಕು. ಎರಡೂ ಪಾದಗಳನ್ನು 1 ಅಡಿ ಅಗಲದಷ್ಟು ದೂರವಿರಿಸಿ ಎರಡೂ ಕೈಗಳನ್ನು ಒಂದನ್ನೊಂದು ಎಸೆದುಕೊಂಡು ನೇರವಾಗಿ ಮೇಲಕ್ಕೆ ಚಾಚುವುದು. ಇದು ಒಂದು ತಾಡಾಸನದ ಒಂದು ಭಂಗಿಯಾಗಿದೆ.
ಜೊತೆಗೆ ಹಿಮ್ಮಡಿಗಳನ್ನು ಎತ್ತುತ್ತಾ ಮತ್ತಷ್ಟು ಹಿಗ್ಗಿಸಬೇಕು.
ಊರ್ಧ್ವ ತಾಡಾಸನ.
ಒಂದು ಆಸನವನ್ನು 5ರಿಂದ 10 ಸತಿ ಮತ್ತೆ ರಿಪಿಟೇಷನ್ ಮಾಡಬೇಕು.
ನಂತರ ಇದೇ ಭಂಗಿಯಲ್ಲಿ ಕಟಿ ಚಕ್ರಾಸನ. ನಿಮ್ಮ ಬಲಗೈನ ಎಡಗೈ ಭುಜದ ಮೇಲೆ, ಎಡಗೈನ ಬೆನ್ನ ಹಿಂದೆ ಮಡಚಿಕ್ಕುವುದು. ನಿಧಾನವಾಗಿ ಉಸಿರು ಬಿಡುತ್ತಾ ಎಡಕ್ಕೆ ತಿರುಗುವುದು, ಉಸಿರು ತಗೋತಾ ಮುಂದೆ ಹೋಗೋದು. ಇದೇ ರೀತಿ ಇನ್ನೊಂದು ಭಂಗಿ ಮತ್ತೊಂದು ಕಡೆಗೆ, ಎಡಗೈ ಬಲಗೈ ಭುಜದ ಮೇಲೆ, ಬಲಗೈ ಬೆನ್ನ ಹಿಂದೆ, ನಿಧಾನವಾಗಿ ಉಸಿರು ಬಿಡ್ತಾ ಹಿಂದೆ ನೋಡೋದು. ಈ ರೀತಿ ಒಂದು 4ರಿಂದ 5 ಸತಿ ರಿಪಿಟೇಷನ್ ಮಾಡಬೇಕು ಕಟಿ ಚಕ್ರಾಸನ. ಈ ಎಲ್ಲ ಆಸನಗಳು ಕಾಲುಗಳ ಮಾಂಸಖಂಡಗಳು ಮತ್ತು ಭುಜ ತೋಳುಗಳಿಗೆ ಒಳ್ಳೆಯ ಎಕ್ಸಸೈಸ್ ಆಗಿರುತ್ತೆ. ಸೊ ಬೆಳೆಯುವಂಥ ಮಕ್ಕಳಿಗೆ ತುಂಬ ಅನುಕೂಲವಾಗುತ್ತೆ, ಅವರ ಹೈಟ್ ಇನ್ಕ್ರೀಸ್ ಮಾಡೋಕ್ಕೆ ತುಂಬ ಉಪಯುಕ್ತವಾಗಿರುತ್ತೆ ಈ ಆಸನಗಳು. ತಾಡಾಸನ ಮತ್ತು ಎರಡೂ ಕೈಗಳನ್ನು ಜೋಡಿಸಿ ಹೆಣೆದುಕೊಂಡು ಮೇಲ್ಮುಖವಾಗಿ ಚಾಚುವುದು. ತ್ರಿಯಕಾಸನ. ಪಕ್ಕಕ್ಕೆ ಬಾಗಿಸುವುದು, ಎಡಕ್ಕೆ ಬಲಕ್ಕೆ. ಉಸಿರು ಬಿಡುತ್ತಾ ಬಲಕ್ಕೆ, ಉಸಿರು ತಗೊಳ್ತಾ ಮಧ್ಯಕ್ಕೆ, ಉಸಿರು ಬಿಡುತ್ತಾ ಎಡಕ್ಕೆ, ಈ ರೀತಿಯಾಗಿ ಮಾಡೋದು.
ನಂತರ ಹಸ್ತ ಉತ್ಥಾನಾಸನ. ನಿಮ್ಮ ಎರಡೂ ಕೈಗಳನ್ನು ನೇರವಾಗಿ ಮೇಲಕ್ಕೆ ಚಾಚಿ ಹಿಂದಕ್ಕೆ ಬಾಗುವುದು. ಈ ಮೇಲೆ ಹೇಳಿರುವಂಥ ಎಲ್ಲ ಆಸನಗಳು ಬೆಳೆಯುವಂಥ ಮಕ್ಕಳಿಗೆ ತುಂಬ ಅನುಕೂಲವಾಗಿವೆ. ನಂತರ ಪಾದಹಸ್ತಾಸನ. ಮೊದಲಿಗೆ ಹಸ್ತ ಉತ್ಥಾನಾಸನ ಮಾಡಿ, ನಂತರ ಬೆನ್ನೆಲುಬು, ಕುತ್ತಿಗೆ ಮತ್ತು ಎರಡೂ ಕೈಗಳನ್ನು ನೇರವಾಗಿ ಮುಂದಕ್ಕೆ ಚಾಚುತ್ತಾ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ಪಾದದ ಹತ್ತಿರ ತೆಗೆದುಕೊಂಡು ಬರುವುದು.
ಈ ಒಂದು ಆಸನವನ್ನು ಸ್ಪೈನಲ್ ಡಿಸ್ಕ್ ಬಲ್ಜ್ ಈ ಥರ ಆಗಿರೋರು ಮಾಡಬಾರ್ದು, ಮತ್ತು ಲೋವರ್ ಬ್ಯಾಕ್ ಪ್ರಾಬ್ಲಮ್ ಇದ್ದರೆ ಮಾಡಬಾರ್ದು. ಹರ್ನಿಯಾ ಇರೋರು ಕೂಡ ಈ ಒಂದು ಆಸನವನ್ನು ಮಾಡಬಾರ್ದು. ಮಿಕ್ಕಿದವರೆಲ್ಲರೂ ಮಾಡಿದರೆ ಡೈಜೆಷನ್ ಕ್ರಿಯೆಗೆ ತುಂಬ ಅನುಕೂಲವಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ.